ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪ್ರಸ್ತುತವಾಗಿ ನಡೆಯುತ್ತಿರುವಂತಹ ವಿಶೇಷವಾದ ಸನಾತನ ಧರ್ಮದ ಹಾಗೂ ನಮ್ಮ ಆಚಾರಕ್ಕೆ ಹಾಗೂ ಹಿಂದೂ ಧರ್ಮಕ್ಕೆ ಒಂದು ಕೀರ್ತಿಯನ್ನು ತಂದುಕೊಡುವಂತಹ ಒಂದು ದೊಡ್ಡ ಮೇಳ ಅದೇ ಮಹಾಕುಂಭಮೇಳ. ಮಹಾಕುಂಭಮೇಳ ಅಂದರೆ ಏನು, ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಇವತ್ತು ವಿಶೇಷವಾಗಿ ಮೌನಿ ಮಹಾಕುಂಭಮೇಳ ಅಂತ ಕರೀತಾರೆ. ಏನಿದು ಮೌನಿ ಅಮಾವಾಸ್ಯೆಗೂ ಹಾಗೂ ಕುಂಭಮೇಳಕ್ಕೂ ಇರುವಂತಹ ಸಂಬಂಧವೇನು? ಯಾಕೆ ಸರಿಸುಮಾರು ಹತ್ತು ಕೋಟಿಯ ಜನ ಅಲ್ಲಿ ನೆಲೆಸಿ ಈ ಅಮೃತ ಸ್ನಾನವನ್ನು ಅಂದರೆ ಶಾಹಿ ಸ್ನಾನವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ? ಇದರಿಂದ ಇರುವಂತಹ ರೋಚಕವಾದ ಒಂದು ಶಕ್ತಿ ಏನಿದೆ, ಅದರಲ್ಲೂ ವಿಶೇಷವಾಗಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಜರುಗಲಿರುವಂತಹ ಈ ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಮರುಕಳಿಸುವಂತಹ ಒಂದು ಪುಣ್ಯವಾದ ದಿನ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೀವಿ. ಆದರೆ ಈ ಮೌನಿ ಅಮಾವಾಸ್ಯೆ ಅಂದರೆ ಏನು, ಇದಕ್ಕೂ ಮಹಾಕುಂಭಮೇಳಕ್ಕೂ ಇರುವಂತಹ ಸಂಬಂಧ ಏನಿದೆ? ಇಂದಿನ ದಿನ ವಿಶೇಷವಾಗಿ ಈ ಶಾಹಿ ಸ್ನಾನವನ್ನು ಮಾಡೋದ್ರಿಂದ ಎಂತಹ ಫಲಗಳು ದೊರಕತ್ತೆ? ಯಾಕೆ ಜನ ಇಷ್ಟೊಂದು ಆಸಕ್ತರಾಗಿ ಎಲ್ಲ ಕಾರ್ಯಗಳನ್ನು ಬಿಟ್ಟು ಈ ಧಾರ್ಮಿಕ ಕಾರ್ಯಕ್ಕೆ ಒತ್ತನ್ನು ನೀಡಿದ್ದಾರೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೌನಿ ಅಮಾವಾಸ್ಯೆ, ಅಮ ಅಂದರೆ ಒಟ್ಟಿಗೆ, ವಾಸ್ಯೆ ಅಂದರೆ ಸಹಜೀವನ. ನಮಗೆಲ್ಲ ಗೊತ್ತಿರೋ ಹಾಗೆ ತಿಂಗಳಲ್ಲಿ ಮೊದಲು ಹುಣ್ಣಿಮೆ ಬಂದು ತಿಂಗಳ ಮಧ್ಯದಲ್ಲಿ ಅಮಾವಾಸ್ಯೆ ಬರುತ್ತೆ. ಈ ಅಮ ಅಂದರೆ ಒಟ್ಟಿಗೆ, ಒಟ್ಟಿಗೆ ಸಹಜೀವನವನ್ನು ಮಾಡುವುದೇ ಅಮಾವಾಸ್ಯೆ. ಅಮಾವಾಸ್ಯೆ ತುಂಬ ಕೆಟ್ಟದು ಅಂತ ಎಲ್ಲ ಜನರಲ್ಲೂ ಒಂದು ಪ್ರಾಕೃತಿಕವಾಗಿ ಒಂದು ನಂಬಿಕೆ ಇದೆ. ಆದರೆ ಇದು ವೈಜ್ಞಾನಿಕವಾಗಿ ಖಗೋಳಶಾಸ್ತ್ರದಲ್ಲಿ ಒಂದು ಭೂಮಂಡಲದಲ್ಲಿ ನಗು ನಡೆಯುವಂತಹ ಒಂದು ವಿಶೇಷವಾದ ಗೋಚರ ಶಕ್ತಿ. ಇದರಿಂದ ನಮಗೆ ಕೆಡುಕನ್ನು ಆಗೋದಿಲ್ಲ. ನಾವು ಅಂದುಕೊಂಡಿರುವಂತಹ ಭಾವನೆಗಳು ಮನುಷ್ಯ ಮನುಷ್ಯರ ಮೇಲೆ ಒಂದು ಹಗೆಯನ್ನು ಸಾಧಿಸುವಂತಹ ಒಂದು ಸಂದರ್ಭ ಹೆಚ್ಚಾಗಬಹುದು, ಆದ್ದರಿಂದ ಕೆಡುಕುಗಳು ಉಂಟಾಗುತ್ತವೆ ಎಂಬ ಒಂದು ಉಲ್ಲೇಖ ಇದೆ.
ಪ್ರತಿಯೊಂದು ದಿನವೂ ಶುಭ ದಿನವೂ ಎಲ್ಲರಿಗೂ ಆಗುವುದಿಲ್ಲ. ಕೆಲವರಿಗೆ ಕೆಟ್ಟದ್ದು ಆಗತ್ತೆ, ಒಳ್ಳೆಯದು ಆಗತ್ತೆ. ಅದು ಅವರವರ ಪ್ರಾರಬ್ಧದ ಮೇಲೆ ನಿಂತಿರತ್ತೆ. ಅದಕ್ಕೆ ಹೇಳ್ತಾರೆ, ಆದಷ್ಟು ಧರ್ಮ ಕಾರ್ಯಗಳಲ್ಲಿ ತೊಡಗು. ನಿನಗೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಿದ್ದರೆ ಅದರಲ್ಲಿ ಒಂದು ಗಂಟೆಯಾದರೂ ನೀನು ಧಾರ್ಮಿಕ ಕಾರ್ಯಗಳಲ್ಲಿ ಹಾಗೂ ಭಗವಂತನಿಗೋಸ್ಕರ, ಭಗವಂತನ ಪ್ರೀತಿಗೋಸ್ಕರ ಮೀಸಲಿಡು ಎಂದು ಆದಿ ಶಂಕರಾಚಾರ್ಯರು ಹಾಗೂ ಸಕಲ ವೇದ ಮುನಿಗಳು ಈ ತಪಸ್ಸನ್ನು ಮಾಡಿ ಹೇಳಿದ್ದಾರೆ. ಆದ್ದರಿಂದ ಈ ಅಮಾವಾಸ್ಯೆ ಎಲ್ಲರಿಗೂ ಕೆಟ್ಟದನ್ನೇ ಉಂಟು ಮಾಡೋಲ್ಲ, ಅವರವರ ಪ್ರಾರಬ್ಧದ ಮೇಲೆ ನಿಂತಿರತ್ತೆ. ಈ ಅಮಾವಾಸ್ಯೆನ ಮೌನಿ ಅಮಾವಾಸ್ಯೆ ಅಂತ ಯಾಕೆ ಕರೀತಾರೆ ಅಂದರೆ, ಇದು ಮುನಿ ಅಮಾವಾಸ್ಯೆ ಅಂತ ಇದ್ದದ್ದು, ನಂತರ ಅದು ಮೌನಿ ಅಮಾವಾಸ್ಯೆ ಆಯಿತು. ಯಾಕೆ ಅಂದರೆ ಮುನಿ ಎಂಬ ಯಾರು ಅಂದರೆ ವೃಷಭದೇವ ಎಂಬ ಮುನಿ, ಅವರು ಸಕಲ ಸುದೀರ್ಘ ಮೌನದಿಂದ ತಪಸ್ಸನ್ನು ಮಾಡಿ, ಅಂದರೆ ತಪಸ್ಸು ಅಂದರೆ ಕಣ್ಣು ಮುಚ್ಚಿಕೊಂಡು ತನ್ನ ಏಕಾಂತದಲ್ಲಿ ಭಗವಂತನನ್ನು ಕಾಣುವುದನ್ನೇ ತಪಸ್ಸು ಅಂತೀವಿ. ಆದರೆ ಮೌನ ಕಣ್ಣನ್ನು ಬಿಟ್ಟುಕೊಂಡು ಸಹ ಸಕಲ ದು ಸುದೀರ್ಘವಾಗಿ ಮೌನ ವ್ರತದಿಂದ ತಪಸ್ಸನ್ನು ಮಾಡಿ ಈ ಸಮಯದಲ್ಲಿ ಈ ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನವನ್ನು ಮಾಡಿರುವುದರಿಂದ ಇದಕ್ಕೆ ಮೌನಿ ಅಮಾವಾಸ್ಯೆ ಅಂತ ಒಂದು ಹೆಸರು ಬಂದಿದೆ ಎಂಬ ಉಲ್ಲೇಖ ಇದೆ. ಯಾರು ವೃಷಭದೇವ ಎಂಬ ಮುನಿಗಳು ಮೌನ ವ್ರತವನ್ನು ತಾಳಿ ಸುದೀರ್ಘವಾಗಿ ಈ ತ್ರಿವೇಣಿ ಸಂಗಮದಲ್ಲಿ ಒಂದು ಅಮೃತದ ಸ್ನಾನವನ್ನು ಮಾಡಿರುವುದರಿಂದ ಸಕಲ ಪುಣ್ಯಕ್ಕೂ ಪ್ರಾಪ್ತಿಯಾದರು ಎಂಬ ಒಂದು ಉಲ್ಲೇಖವಿದೆ. ಹಾಗೆ ಇದರಿಂದ ಯಾವುದೇ ಒಂದು ನಾವು ಧಾರ್ಮಿಕವಾದ ಕೆಲಸವನ್ನು ಮಾಡೋದ್ರಿಂದ ಅದರ ಹಿಂದೆ ಒಂದು ಪಿತೃಗಳಿಗೆ ಒಂದು ಪಿಂಡ ಪ್ರದಾನವನ್ನು ಮಾಡ್ತಾರೆ. ಸಕಲ ನಮ್ಮ ಪಿತೃಗಳು ಸಹ ಸ್ವರ್ಗಲೋಕದಲ್ಲೋ ಅಥವಾ ತಮ್ಮ ಪ್ರಾರಬ್ಧಗಳಿಂದ ಎಲ್ಲಿ ಸೇರಬೇಕೋ ಅಲ್ಲಿ ಸೇರದೆ ಬಳಲುತ್ತಿರುವುದಿದ್ದರೆ ಈ ಮೌನಿ ಅಮಾವಾಸ್ಯೆಯೆಂದು ಯಾರು ಈ ವ್ರತವನ್ನು ಅಚ್ಚುಕಟ್ಟಾಗಿ ಅಂದರೆ ಮೌನ ವ್ರತವನ್ನು ಮಾಡಿ ಸಕಲ ತನು ಮನ ಎಲ್ಲವನ್ನು ಭಗವಂತನಲ್ಲಿ ಮೀಸಲಿಟ್ಟುವುದರಿಂದ ಅವರಿಗೆ ಅವರ ಪಿತೃಗಳಿಗೆ ಒಂದು ಸದ್ಗತಿ ದೊರಕತ್ತೆ ಎಂಬ ಒಂದು ಉಲ್ಲೇಖ ಇದೆ. ಈ ಮೌನಿ ಅಮಾವಾಸ್ಯೆಯಿಂದ ಏನಾಗುತ್ತೆ ಅಂತ ನಾವು ನಾವು ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಅಂದರೆ ಅದರ ವೈಜ್ಞಾನಿಕ ಹಿನ್ನೆಲೆ, ಸೂರ್ಯ ಮತ್ತು ಚಂದ್ರರು ಮಕರ ರಾಶಿಯಲ್ಲಿ ಹಾಗೂ ಗುರು ವೃಷಭ ರಾಶಿಯಲ್ಲಿ ಬಂದು ನೆಲೆಸಿರುವುದರಿಂದ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಈ ಸುದೀರ್ಘವಾದ ಅಮೃತ ಗಳಿಗೆ ಸಂಭವಿಸುವುದರಿಂದ ಪ್ರಯಾಗರಾಜ್ ಎಂಬ ಪ್ರದೇಶದಲ್ಲಿ ಈ ಕುಂಭಮೇಳ, ಮಹಾಕುಂಭಮೇಳ ನಡೀತಿದೆ. ಈ ಮೌನ ವ್ರತದಲ್ಲಿ ನಾವು ಹೇಗೆ ಭಗವಂತನನ್ನು ಕಾಣಬೇಕು, ಭಗವಂತನನ್ನು ಹೇಗೆ ನಾವು ಸ್ಮರಿಸಬೇಕು ಎಂಬುದನ್ನು ನಾವು ಅರ್ಥಗರ್ಭಿತವಾಗಿ ನಾವು ತಿಳ್ಕೊಳ್ಳಬೇಕು. ನಾವು ಈ ನವಗ್ರಹಗಳಿಗೆ ಅಧಿಪತಿಯಾಗಿರುವಂತಹ ದೇವಾನುದೇವ ಮಹಾದೇವ ಅವನ ಒಂದು ಪ್ರಾರ್ಥನೆಯನ್ನು ನಾವು ಮಾಡಿಕೊಳ್ಳೇಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಸಕಲ ಒಂದು ಪುಣ್ಯ ಪ್ರಾಪ್ತಿಯು ದೊರಕತ್ತೆ ಹಾಗೂ ಸಕಲ ನವಗ್ರಹಗಳಿಗೂ ಒಂದು ನಾವು ಸಂಕಲ್ಪ ಮಾಡಿದ ಹಾಗೆ ಆಗತ್ತೆ. ಹೀಗೆ ನಾವು ಮಹಾದೇವನಲ್ಲಿ ಈ ಪ್ರಾರ್ಥನೆಯನ್ನು ಶ್ಲೋಕನ ಮುಖಾಂತರ ಹೇಳ್ಕೋಬೇಕು. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಗ್ನಿಕಾಲಾಯ ಕಾಳಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಈ ಶ್ಲೋಕವನ್ನು ಮಹಾದೇವನಿಗೆ ನಾವು ಮೌನವಾಗಿ ಇದ್ದುಕೊಂಡೇ ಪುಸ್ತಕದಲ್ಲಿ ನೂರ ಎಂಟು ಬಾರಿ ಬರೆಯುವುದು ಅಥವಾ ಮನಸ್ಸಿನಲ್ಲೇ ಈ ಜಪವನ್ನು, ಈ ಶ್ಲೋಕವನ್ನು ಹೇಳಿಕೊಳ್ಳುವುದು, ಇಲ್ಲ ಅಂದರೆ ಇನ್ನೂ ಬಹಳ ಸರಳವಾಗಿ ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು ಬಾರಿ ರಾಮನಾಮವನ್ನು ಬರೆಯುವುದು, ರಾಮನಾಮನನ್ನು ಒಂದು ಜಪಿಸುವುದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೇ. ಈ ಶ್ಲೋಕವನ್ನು ಸತಃ ಈ ವಿಷ್ಣು ಸಹಸ್ರನಾಮದಲ್ಲಿ ಈಶ್ವರ ಉವಾಚ ಅಂದರೆ ಈಶ್ವರನು ರಾಮದೇವರಿಗೆ ಒಂದು ನೆನೆಸಿ ಯಾರು ವಿಷ್ಣು ಸಹಸ್ರನಾಮವನ್ನು ಪಠಿಸೋಕೆ ಬರೋದಿಲ್ವೋ ಅಥವಾ ಅವರಿಗೆ ಈ ಸಮಯದ ಅಭಾವದಿಂದ ಈ ಸಮಯವನ್ನು ಮೀಸಲಿಡಲಿಕ್ಕೆ ಆಗುವುದಿಲ್ವೋ ಅಂಥವರು ಈ ಶ್ಲೋಕವನ್ನು ಹೇಳ್ಕೊಳ್ಳೋದ್ರಿಂದ ಸಕಲ ಪಾಪಗಳು ಹಾಗೂ ಇವತ್ತು ಬುಧವಾರ ಆಗಿರೋದ್ರಿಂದ ಮಹಾ ವಿಷ್ಣುವಿನ ಆರಾಧನೆ ಬಹಳ ಮುಖ್ಯವಾಗತ್ತೆ. ಆದ್ದರಿಂದ ಮನಸ್ಸಿನಲ್ಲಿ ಎಲ್ಲರೂ ಕೂಡ ಈ ಶ್ಲೋಕವನ್ನು ಭಯ ಭಕ್ತಿಯಿಂದ ಹೇಳಿಕೊಂಡು ರಾಮನಾಮನ ಜಪವನ್ನು, ರಾಮ ಕೋಟಿಯನ್ನು ಎಷ್ಟೋ ಜನ ಬರೆದಿರ್ತೀರ, ಅದೇ ರೀತಿ ನೂರ ಎಂಟು ಬಾರಿ ಸಾವಿರದ ಎಂಟು ಬಾರಿ ಬರೆಯುವಂತಹ ಪ್ರಯತ್ನವನ್ನು ಮಾಡ್ಕೊಳ್ಳಿ. ಹಾಗೆಯೇ ಈ ಮೌನಿ ಅಮಾವಾಸ್ಯೆ ಎಂದು ಏನನ್ನು ನಾವು ದಾನ ಮಾಡಿದ್ರೆ ಒಳ್ಳೆಯದು ಅಂತ ಎಷ್ಟೊಂದು ಜನಕ್ಕೆ ಒಂದು ಗೊಂದಲ ಇರುತ್ತೆ. ಆದರೆ ಈ ಸುಗಮವಾದ ಒಂದು ಸನ್ನಿವೇಶ ಹೇಗೆ ನಡೆದಿದೆ ಅಂದರೆ, ಸೂರ್ಯ ಚಂದ್ರರು ಮಕರ ರಾಶಿಯಲ್ಲಿ, ಗುರು ವೃಷಭ ರಾಶಿಯಲ್ಲಿ ಇರೋದ್ರಿಂದ ಅವರಿಗೆ ನವಗ್ರಹದ ಒಂದು ಅಧಿಪತಿಯಾಗಿರೋದ್ರಿಂದ ಅವರಿಗೆ ಸೇರಬೇಕಾಗಿರುವಂತಹ ಧಾನ್ಯಗಳನ್ನು ನಾವು ಒಂದು ದೇವಸ್ಥಾನಗಳಿಗೋ ಹಾಗೂ ಬ್ರಾಹ್ಮಣರಿಗೋ ಅಥವಾ ಗೋಮಾತೆಗೋ ಅದನ್ನು ನೀಡುವುದರಿಂದ ಸಕಲ ಸಂಪತ್ತನ್ನು ಹಾಗೂ ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮಿಗೆ ಒಂದು ಪುಣ್ಯಸ್ಥಾನವು ಬರುತ್ತೆ. ಏನನ್ನು ದಾನ ಮಾಡಬೇಕು ಅಂದರೆ, ಅಕ್ಕಿಗೆ ಯಾವ ನಾವು ಯಾವಾಗಲೂ ಚಂದ್ರನಿಗೆ ಅಕ್ಕಿಯನ್ನು ದಾನ ಮಾಡ್ತೀವಿ, ಗೋಧಿಯನ್ನು ಸೂರ್ಯನಿಗೋಸ್ಕರ ದಾನ ಮಾಡ್ತೀವಿ, ಕಡಲೆಕಾಳನ್ನು ಗುರುವಿಗೋಸ್ಕರವನ್ನು ದಾನ ಮಾಡ್ತೀವಿ. ಈ ಮೂರು ಗ್ರಹಗಳು ಒಂದು ಒಳ್ಳೆ ಮನೆಯಲ್ಲಿ ಹಾಗೂ ಒಂದು ಒಳ್ಳೆ ಸುಗಮವಾದ ಒಂದು ಐತಿಹಾಸಿಕ ಸನ್ನಿವೇಶಕ್ಕೆ ಕಾರಣವಾಗಿರುವುದರಿಂದ ಈ ಮೂರು ಧಾನ್ಯಗಳನ್ನು ತಮ್ಮ ಕೈಲಾದಷ್ಟು ಯಾರಿಗಾದರೂ ಬ್ರಾಹ್ಮಣರಿಗೋ ಹಾಗೂ ದೇವಾಲಯಗಳಿಗೋ ಹಾಗೂ ಗೋಮಾತೆಗೋ ಕೊಟ್ಟು ಅದರಿಂದ ಸಕಲ ಪ್ರಾಪ್ತಿಯನ್ನು ಪಡೆಯಿರಿ ಅಂತ ಹೇಳ್ತೀನಿ. ಇದನ್ನು ಸಂಜೆ ಹೊತ್ತು ಮಾಡೋದ್ರಿಂದ ಇನ್ನೂ ಒಳ್ಳೆಯ ದೀಪ ಹಚ್ಚಿ ಇದನ್ನು ದೇವಸ್ಥಾನಕ್ಕೆ ಅರ್ಪಿಸೋದ್ರಿಂದ ತುಂಬಾ ಒಂದು ಪ್ರಶಸ್ತಕರವಾಗಿರುತ್ತೆ ಹಾಗೂ ಮನಸ್ಸಿಗೂ ಒಂದು ನೆಮ್ಮದಿಯಾಗತ್ತೆ. ಎಲ್ಲರಿಗೂ ಕುಂಭಮೇಳದ ಮಹಾ ಒಂದು ಸನ್ನಿವೇಶಕ್ಕೆ ಸಾಕ್ಷಿಯಾಗೋಕೆ ಆಗೋದಿಲ್ಲ. ಆದರೆ ಬಹಳ ಸುಲಭವಾಗಿ ಮನೆಯಲ್ಲೇ ನಾವು ಕೂತು ಈ ಮಂತ್ರವನ್ನು ಜಪಿಸಿಕೊಂಡಿರೋದ್ರಿಂದ ಹಾಗೂ ಈ ದಾನವನ್ನು ಮಾಡ್ಕೊಳ್ಳೋದ್ರಿಂದ ಸಕಲ ಪುಣ್ಯ ಪ್ರಾಪ್ತಿಗೆ ನಾವು ಕಾರಣವಾಗ್ಬೋದು. ಆದರೆ ಏನೇ ಮಾಡಬೇಕು ಅಂದರೂ ನಾವು ಒಬ್ಬರು ಹೇಳೋದ್ರಿಂದ ಮಾಡೋದ್ರಿಂದ ಬರೋಲ್ಲ. ನಮಗೆ ಸ್ವತಃ ಆ ಭಕ್ತಿ, ಆ ಪ್ರೀತಿ ಆ ಭಗವಂತನಲ್ಲಿ ನಿರಂತರವಾಗಿದ್ದರೆ ನಾವು ಮಾಡೋ ಸಣ್ಣ ಕೆಲಸನೂ ಕೂಡ ಭಗವಂತನಿಗೆ ಮೆಚ್ಚುಗೆ ಆಗಿ ನಮ್ಮನ್ನು ಅನುಗ್ರಹಿಸ್ತಾನೆ. ಇದು ನಾನು ನನಗೆ ಅಂತ ಆಗಿರುವಂತಹ ಸ್ವಂತ ಅನುಭವ. ಆದ್ದರಿಂದ ಎಲ್ಲರೂ ಕೂಡ ಈ ಕುಂಭಮೇಳದ ಒಂದು ಪ್ರಶಸ್ತವಾದ ದಿನ ನಿಮ್ಮದಾಗಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಯಾರ್ಯಾರು ಕುಂಭಮೇಳಕ್ಕೆ ಹೋಗೋಕ್ಕೆ ಆಗ್ತಿಲ್ವೋ ಅವರು ಮನೆಯಲ್ಲೇ ಇದ್ದು ಹೇಗೆ ಈ ಅಮೃತದ ಸ್ನಾನ, ಶಾಹಿ ಸ್ನಾನವನ್ನು ಮಾಡ್ಕೋಬಹುದು ಎಂಬುದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.